ನಮಸ್ಕಾರ, Vijayashakti News ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನ ಅರ್ಟಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಿಟದಾಳ್ ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ಒಗ್ಗಟ್ಟಿನಿಂದ ಬೇಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿ ತಹಸೀಲ್ದಾರ್ ಸಾಹೇಬರಿಗೆ ಸವದತ್ತಿ ಪರಸಗಡ್ ಕಾರ್ಯಾಲಯ ಸವದತ್ತಿ ಇವರಿಗೆ ಕಿಟದಾಳ್ ಗ್ರಾಮದ ಗೈರಾಣ ಜಾಗೆಯನ್ನು ಸೋಲಾರ್ ಟವರ್ ನಿರ್ಮಿಸುವ ಬಗ್ಗೆ ಅಡಿಪಡಿಸಿ ಕಿಟದಾಳ್ ಗ್ರಾಮದಲ್ಲಿ ಗೋಮಳ್ವನ್ನು ಸದರ ಗೈರಾನುದಲ್ಲಿ ಸೋಲಾರ್ ಸ್ಥಾವರ್ ನಿರ್ಮಿಸುವ ಕೆಲವೊಂದು ಕಂಪನಿಗಳು ಬಂದು ಹೋಗಿದ್ದು ಕಾರಣ ಕಿಟದಾಳ್ ಗ್ರಾಮಸ್ಥರು ಕೂಡಿಕೊಂಡು ತಕರಾರು ಸಲ್ಲಿಸಿದರು. ಕಿಟದಾಳ್ ಜನರಿಗೆ ದನಕರಗಳನ್ನು ಮೇಯಿಸುವಕ್ಕೆ ಮತ್ತು ಕಟ್ಟಿಗೆ ಕಲ್ಲು ಮಣ್ಣು ಜಾನುವಾರುಗಳನ್ನು ಕುರಿ ಮೇಕೆಗಳನ್ನು ಮೇಯಿಸಲಿಕ್ಕೆ ಎಂದು ಸವದತ್ತಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಊರಿನ ಹಿರಿಯರು ಮತ್ತು ಗ್ರಾಮಸ್ಥರು ಯುವಕರು ಸೇರಿ ತಹಸೀಲ್ದಾರ್ ಆಫೀಸ್ ಮುಂದೆ ಪ್ರತಿಭಟನೆ ಮಾಡಿದರು. ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದ ಅಧ್ಯಕ್ಷರಾದ ವಿರೂಪಾಕ್ಷ ಮಾಮನಿ ಶೇಖರ್ ಗೋಕಾವಿ ಸುರೇಶ್ ಬುರ್ಜಿ ಭೀಮಸಿ ಚಿಗರಿ ಶಿವಾಜಿ ನಲವಡೆ ವಿಠ್ಠಲ್ ಕಳ್ಕುಟ್ರಿ ಫಕ್ರುಸಬ್ ಶಾಖಾದಿ ಪಡೆಪ್ಪ ಬಂಡ್ರೋಳಿ ಭಾಗಿಯಾಗಿದ್ದರು. ವರದಿಗಾರರು ಭಾಗ್ಯ ಹುರುಳಿ.
ಬರ್ರಿ ನಾ ನೀವು ಬರ್ರಿ.
ಕೊಡ್ರಿ ನೀವು ಕೊಡೋರಿ.
ನಂದ್ರಾಗ ತೋರಿ, ನನ್ನ ನ್ಯೂಸ್ ಹಾಕಿಸ್ತೀನಿ.
ಆಯ್ತು.
ಮತ್ತ ಹೊರಗೆ ಬಂದು
ಹೋದ ಹಾಂ ಹೊರಗೆ ಬಂದು ಹಾಂ ಬರ್ರಿಲ್ಲ ಬರೋಬ್ರಿ. ಕೊಡ್ರಿ. ಅಗಲ ಇದು ಎಲ್ಲಾರು ಬರ್ತಾರೆ ಅಗಲ.
ಆಗಲ್ಲ ಆಗಲ್ಲ.
ಹಿಂದೆ ಹೋರಿ ಇನ್ನೊಂದು ಸ್ವಲ್ಪ ಬ್ಯಾಕ್ ಸೈಡ್.
ಆಯ್ತು ಆಯ್ತು.